ನಾವು ಹುಟ್ಟೋಕ್ಕಿಂತ ಮೊದಲ, ಈಗ ನಾನು 47, ಈ ಕಾರ್ಯಕ್ರಮಕ್ಕೆ 52 ವರ್ಷ ಆಗ್ಯದ. ನಮ್ಮ ಪರಂಪರೆಯನ್ನು ಉಳಿಸ್ಕೊಂಡು ಹೋಗೋದು ಹಿರಿಯರ ಮಾರ್ಗದರ್ಶನದಲ್ಲಿ ಇದನ್ನೆಲ್ಲ ನಡೀತದ ಅಂದ್ರೆ ನಾವು ಪುಣ್ಯವಂತರು, ನಾವೆಲ್ಲ ಯುವಕರು. ಇದೇ ಕಂಟಿನ್ಯೂ ಆಗಿರಲಿ, ಮುಂದಿಂದು ಪೀಳಿಗೆಗೂ ಇದು ಆಗಲಿ ಅಂತ ಹೇಳಿ ನನ್ನ ಆಶಯ ಬಯಸ್ತೀನಿ. ಭಜನಾ ಸ್ಪರ್ಧೆ ನನ್ನ ಲೆಕ್ಕದಲ್ಲಿ ಅಂತೂ ನಾನಂತೂ ಎಲ್ಲಿ ಕೇಳಿಲ್ಲ, ಇಲ್ಲಿ ಅಷ್ಟೇ ಇದೆ ಇದು. ಅದಕ್ಕೆ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಧನ್ಯವಾದ ಹೇಳಿ ನನಗೆ ಈ ಕಾರ್ಯಕ್ರಮ ಉದ್ಘಾಟನೆ ಕರೆದಿದ್ದಕ್ಕೆ ತಮಗೆಲ್ಲರಿಗೂ ಶರಣ.
ಒಬ್ಬ ಶಿಕ್ಷಕ, ಒಬ್ಬ ದೇಶಕ್ಕೆ ಸೈನಿಕ, ಇವರಿಂದ ಈ ದೇಶ ಮುಂದೆ ಬರ್ತೈತಿ. ಅಲ್ಲಿಂದ ಇದೇ ಮತ್ತೊಂದು ಏನಂದ್ರೆ, ಈ ಸ್ಮಶಾನ ಸ್ವಚ್ಛತೆ ಮಾಡಿದವರಿಗೆ ಸನ್ಮಾನ ಮಾಡಿದರು. ಅದು ವಾರಕ್ಕೊಮ್ಮೆ 8-10 ಮಂದಿ ಇರ್ತಾರೆ ಅಲ್ಲಿ. ಅದಕ್ಕೆ ಚಂದ ಕಾಣ್ತದೆ ನಮ್ಮ ಸ್ಮಶಾನ. ಹಳೆ ಊರಾಗ ಹಿಂಗೆ ಇದ್ದಿದ್ದಿಲ್ಲ. ಇಲ್ಲಿ ಸ್ಮಶಾನ ಹಂಗೈತೆ ಅಂದ್ರೆ ಮಧ್ಯಾಹ್ನದಾಗ ಒಂದು ತಾಸು ಹೋಗಿ ಕುಂಡ್ರನಾಗತ್ತೆ ಅಂತ ಸ್ಮಶಾನ ಹಂಗೈತಿ ಈಗ. ಈಗ ಅವ್ರಿಗೆ ಅಟ್ಟ ಆಗ್ಬೇಕು, ನೀವು ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ ಹೋಗ್ಬೇಡಿ ಅಲ್ಲಿ, ದಯಮಾಡಿ ರವಿವಾರ ದಿವಸ ಸ್ವಚ್ಛತೆ ಮಾಡಿಬರ್ರಿ. ಇದು ಭಜನಾ ಶ್ರಾವಣ ತಿಂಗಳ ಒಂದು ತಿಂಗಳ ಪರ್ಯಂತ ಅಂದ್ರೆ ಮುಂಜಾನೆ ನಸರಿ 4ನಾಗ ಎದ್ದು ಜಳಕ ಮಾಡಿ ಒಂದು ತಿಂಗಳು ಪೂರ್ತಿ ಮಾಡ್ಬೇಕು ಇದನ್ನ. ಅಷ್ಟು ಸಲ ತಿಳ್ಕೊಬೇಡ್ರಿ ನೀವು. ಸಾಧಾರಣ ನಾನು ನೋಡ್ತೀವಿ ದಿವಸ ಒಂದು 100 ಮಂದಿ ಇದ್ದಿತ್ತು ಇಲ್ಲಿ ಭಜನದೊಳಗೆ. ನಾವು ಹೋಗಿಲ್ಲ, ಮೊದಲು ಮಾಡೇವಿ ಇಲ್ಲಿ. ಒಂದು 100 ಮಂದಿ ಭಜನೆ ಮಾಡ್ಕೋತ ಒಂದು ದೊಡ್ಡ ಶ್ರಾವಣ ತಿಂಗಳದೊಳಗೆ ಒಂದು 20 ವರ್ಷ ಸಾಹೇಬ್ರನ್ನ ಕೂಡಿ ಮಾಡ್ಯವು. ನಮ್ದು ಹೆಂಗಂದ್ರೆ ನಸೀನಾಗ ಹೋದ್ರೆ 8 ಗಂಟೆಗೆ ಮನೆಗೆ ಬರ್ತಿದ್ದೆವು. ಬೇರೆ ಭಾಳ ಆಕಿತ್ತು, ಭಾಳ ಸುತ್ತ ತಿರುಗಾಡ್ತಿದ್ದೆವು, ಭಾಳ ಲೇಟ್ ಆಕಿತ್ತು. ಇದಕ್ಕಿಂತ ನಮಗಿಂತ ಮೊದಲು ಮಾಡಿದವ್ರು ಯಾರಪ್ಪ ಅಂದ್ರೆ ಹನುಮಂತ ಪವಾರ, ಸಿದ್ಧಲಿಂಗ ಮಠಪತಿ, ಮಲಯಾಳ ಮಠಪತಿ, ಶೀಲಯ್ಯ ಶಿವಂತ ಮಠ, ಇನ್ನು ಕುಂಬಾರ ಒಬ್ರು ಬಂದ ಬಡಿಗೆ ಹನುಮಂತ, ಇವರೆಲ್ಲ ನಮ್ಗಿಂತ ಮೊದಲನೇ ಇವರು ಭಜನೆ ಮಾಡಿದವರು. ನಾವು ಅವರ ಆ ನಂತರ ನಾವು ಒಂದು 20 ವರ್ಷ ಮಾಡೇವು. ಈಗ ಮತ್ತೆ ಹೊಸ ಊರಾಗ ಭಾಳ ಚಾಲು ಐತಿ, ಇದು ಚಂದ ನಡೀಲಿ ಈ ಕಾರ್ಯಕ್ರಮ ಭಾಳ. ಯಾಕಂದ್ರೆ ಈ ಕಾರ್ಯಕ್ರಮ ಈಗಾಗಲೇ ಭಜನಾ
ಪ್ರಶಸ್ತಿಗಳು ಪಡ್ಕೊಂಡು ಹೋಗಿರ್ತಕ್ಕಂಥದ್ದು ನೋಡ್ಕೊತ ಬಂದಿರತಕ್ಕಂಥದ್ದು ಈ ಒಂದು ಕಾರ್ಯಕ್ರಮ ಮತ್ತು ಸಾಧನೆ ಮಾಡಿರ್ತಕ್ಕಂಥ ಶಿಕ್ಷಕ ಶಿಕ್ಷಕಿಯರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು ಮತ್ತು ಸಾಮಾಜಿಕ ಸೇವೆಯನ್ನು ಅಂದರೆ ವಿಶೇಷವಾಗಿ ಸ್ಮಶಾನದ ಸ್ವಚ್ಛತೆ ಮಾಡ್ತಕ್ಕಂಥ, ಬಹುಶಃ ಅದು ಮುಸ್ಲಿಂ ಸಮಾಜದಲ್ಲಿ ಮಾತ್ರ ಆ ಸ್ಮಶಾನಕ್ಕೆ ಕಬರಸ್ಥಾನಕ್ಕೆ ಒಂದು ಗೌರವ ಕೊಡ್ತಕ್ಕಂಥ ಪದ್ಧತಿ ಮೊದಲಿಂದ ಇರ್ತಕ್ಕಂಥದ್ದು. ಹಿಂದೂ ಸಮಾಜದ ಸ್ಮಶಾನಗಳಂದ್ರೆ ಏನೋ ನೆಗ್ಲೆಕ್ಟ್ ಆಗಿರ್ತಕ್ಕಂಥ ವಸ್ತು ಅದು. ಹೋಗೋದು ಖರೆ, ಶೇಖರ ಹೇಳಿದ್ರ ಕಡೆಗೆ ಒಂದು ದಿವಸ ಅಲ್ಲೇ ಹೋಗ್ಬೇಕು ಎಲ್ಲರೂ ಖರೆ ಖರೆ ಐತಂದ್ರೂ ಕೂಡ ಅಲ್ಲಿ ಅರ್ಬಿ ಒಗೆಯೋದು, ಹೊಲಸು ಹಾಕೋದು, ಮುಳ್ಳ ಕಂಟಿ ಮಣ್ಣು ಕೊಡಕ್ಕೆ ಬಂದಂಥ ಹೆಣ್ಮಕ್ಳು ಕಾಲಾಗ ಇಲ್ಲದ ಬಂದಿರ್ತಾರ, ಅವ್ರು ನೋವು ನೋಡಬಾರ್ದು. ಅದನ್ನು ಯಾರೂ ಮುಟ್ಟಕ್ಕೆ ಹೋಗುದಿಲ್ಲ. ಅದನ್ನು ಕೈ ಸ್ವಚ್ಛ ಮಾಡಬೇಕು ಅಂತ ಚಿಂತನೆಯಿಂದ ವೀರಭದ್ರ ಭಾಗಿ ಅವರು, ರಾಮಣ್ಣ ಉಪ್ಪಲ್ದಿನ್ನಿ ಮತ್ತು ಹಿರೇಮಠ ರಾಜಶೇಖರ್ ಅವರು ಎಲ್ಲ ಸೇರಿ ಅದು ಪ್ರತಿ ವಾರ ಒಂದು ಕಾರ್ಯಕ್ರಮ ಹಾಕೊಂಡಾರ, ಮಾದರಿ ಕಾರ್ಯಕ್ರಮ ತಾವೇ ಆಯ್ಕೆ ಮಾಡ್ಕೊಂಡಾರ ಅದನ್ನು. ಇದು ಎಲ್ಲರ ಜವಾಬ್ದಾರಿ ಇದು. ಇದು ಇಲ್ಲದೆ ಹೋದಂದ್ರೆ ಮನುಷ್ಯ ಮುಂದೆ ಏನು ತಪ್ಪು ಮಾಡಿ ಅನಾಹುತ ಆಗಿ ಜೈಲಿಗೆ ಹೋಗ್ಬಿಟ್ಟಂದ್ರೆ ನೀವು ಗಳಿಸಿರ್ತಕ್ಕಂಥ ಆಸ್ತಿ ಇರ್ಬೋದು, ನಿಮ್ಮ ಬದುಕಿರ್ಬೋದು, ಎಲ್ಲವೂ ನಶ್ವರ ಅವಾಗ, ನಶ್ವರ ಅವಾಗ. ಕೇಳ್ಕೊಂಬರ್ರಿ ಹೋಗಿ ಅವ್ರಿಗೆ. ಇವತ್ತು ದರ್ಶನ ಬೆಟ್ಟ ಕೇಳಿ ನೋಡೋಣ, ಏನೋ ಒಂದು ಮೊಬೈಲ್ದಾಗ ಟೀಕೆ ಮಾಡಿದಂತೇನೋ ಹೆಣ್ಮಗಳಿಗೆ. ಆ ಟೀಕೆ ಮಾಡಿದಕ್ಕೆ ಈ ಶಿಕ್ಷಕ ಒಬ್ಬ PSI ಹೇಳಿದ್ರೆ ಬುದ್ಧಿ ಹೇಳ್ತಿದ್ದ ಹುಡುಗಗ, ಬುದ್ಧಿ ಹೇಳ್ತಿದ್ದ ಹುಡುಗಗ ಕೊಲೆ ಮಾಡುವಂಥದ್ದು ಏನಿತ್ತಲ್ಲಿ ಕೆಲಸ? ಕೊಲೆ ಅಂತೂ ಮಾಡಲೇಬಾರ್ದು ಯಾರು ಕೂಡ. ನಾನು ವಿನಂತಿ ಎಲ್ಲರಿಗೂ ಹೇಳ್ತೇನೆ, ನಾನು ದುಷ್ಟ ಇದ್ರೆ ಪ್ರೇರಿ ಕೊಡ್ರಿ, ಏನಾರು ಮಾಡ್ರಿ, ಕೊಲೆ ಮಾಡಿ ದಯವಿಟ್ಟು ಯಾರು ಎಂಥ ಶಿಕ್ಷೆ ಅನುಭವಿಸ್ಬೇಡ್ರಿ. ಅದೇ ಭಜನಾ ಸಂದೇಶ. ಭಜನೆ ಸಂದೇಶ ಏನು ಅಂತ ಹೇಳಿದ್ರೆ, ಆವೇಶದಾಗ ಮನುಷ್ಯ ಮಾಡಿದ ತಪ್ಪಿಗೆ ನಿರಂತರವಾಗಿ ಇಡೀ ಜೀವನ ಪರ್ಯಂತರವಾಗಿ ಶಿಕ್ಷೆ ಅನುಭವಿಸ್ಬೇಕಾಗತ್ತೆ. ಆ ನಾಲ್ಕು ಗೋಡಿ ಮಧ್ಯದಾಗ ಕುಂದ್ರ ಹೋಗಿ ನೋಡೋಣ ಗೊತ್ತಾಗತ್ತೆ. ನಾವು ದರ್ಗಾ ಜೈಲಿಗೆ ಹೋಗಿದ್ದು 1975ನೇ ಇಸ್ವಿ. ಇಂದಿರಾ ಗಾಂಧಿ ಅವರು ನಮಗೆ ಒಂದು ಆಶೀರ್ವಾದ ಮಾಡಿದ್ರು ಅವರು. ಅವ್ರ ಪುಣ್ಯದಿಂದ ಜೈಲ್ ನೋಡಿ ಬಂದೇವು ನಾವು. ಎಮರ್ಜೆನ್ಸಿ ತಗೊಂಬಂದ್ರು ದೇಶಕ್ಕೆ ಅವರು, ದೇಶಕ್ಕೆ ಎಮರ್ಜೆನ್ಸಿ ತಗೊಂಬಂದ್ರು ಅವರು. ಸುಮ್ಮನೆ ನಾವು ಜೈಲಿಗೆ ಹೋಗಿದ್ದಿಲ್ಲ, ಕೊಲೆ ಮಾಡಿ ಹೋಗ್ಬೇಕಲ್ಲ, ತುಡುಗು ಮಾಡಿ ಹೋಗ್ಬೇಕಲ್ಲ, ಅತ್ಯಾಚಾರ ಮಾಡಿ ಹೋಗ್ಬೇಕಲ್ಲ. ಅದಕ್ಕೆ ಇಂದಿರಾ ಗಾಂಧಿಗೆ ಧನ್ಯವಾದ ಹೇಳ್ತೇವೆ ಅವ್ರು, ಇಂದಿರಾ ಗಾಂಧಿ ಅವ್ರಿಗೆ. ಯಾಕಂದ್ರೆ ನಮ್ಮನ್ನ ಜೈಲಿಗೆ ಕಳಿಸಿದ್ರು ಅವರು. ಆ ಜೈಲು ನೀವು ನಮ್ಮ ಸಣ್ಣ ವಯಸ್ಸಿನೊಳಗೆ ಯಾವಾಗ 21ನೇ ವರ್ಷಕ್ಕೆ ಜೈಲಿನ ಸತ್ಯಗಳನ್ನು ತಿಳ್ಕೊಂಡು ಬಂದೇವು ನಾವು, ತಿಳ್ಕೊಂಡು ಬಂದೇವು ನಾವು. ಹೀಗಾಗಿ ಅಲ್ಲಿರ್ತಕ್ಕಂಥ ಎಲ್ಲ ಕೊಲೆಗಡಕರನ್ನು ಸಂದರ್ಶನ ಮಾಡಿ ನಾನು. ಪುಂಡಿ ಬೀಸ್ ರಾಮನ್ ಹಿಡ್ಕೊಂಡು ಎಲ್ಲಾರು, ಪುಂಡಿ ಬೀಸ್ ರಾಮನ್ ಹೆಸರು ನಿಮ್ಗೆ ಗೊತ್ತಿಲ್ಲ ಬಹಳ.
ಶರಣ ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ. ದಯವಿಲ್ಲದ ಧರ್ಮವದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ. ಬಸವಣ್ಣನವರು ಹೇಳ್ಕೊಂಡು ಬರ್ತಾ ಇದ್ದಾರೆ, ದಯವಿಲ್ಲದ ಧರ್ಮವದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ. ಅಂದರೆ ಮನುಷ್ಯನಾಗಿ ಹುಟ್ಟಿದ ಮೇಲೆ ದಯ, ಅಂತಃಕರಣ, ಪ್ರೀತಿ, ಪ್ರೇಮ ಇವುಗಳನ್ನು ಬೆಳೆಸಿಕೊಂಡಾಗ ಮಾತ್ರ ಈ ಮಾನವ ಜನ್ಮ ಸಾರ್ಥಕವಾಗ್ತಾ ಇದೆ. ಇಂಥ ಒಂದು ನಡೆಯನ್ನು ನಾವು ಪಾಲಿಸಿಕೊಂಡು ಬರಬೇಕಾಗಿರ್ತಕ್ಕಂಥ ಸಂದರ್ಭ ಬರಬೇಕಾದರೆ ನಾವು ಉತ್ತಮವಾದ ಸಂಸ್ಕಾರವಂತರಾಗಬೇಕಾಗ್ತದೆ. ಅಂಥ ಸಂಸ್ಕಾರವನ್ನು ಪಡೆಯಬೇಕಾಗಿದ್ದರೆ ನಾವು ಮಠ ಮಂದಿರಗಳ ದರ್ಶನ ಮಾಡಬೇಕು, ಗುರು ದರ್ಶನ ಮಾಡಬೇಕು. ಆಧ್ಯಾತ್ಮದ ಒಂದು ಆಚರಣೆಯನ್ನು ಮಾಡಿದಾಗ ಮಾತ್ರ ಈ ಒಂದು ಸಂಸ್ಕೃತಿ ಬರಲಿಕ್ಕೆ ಸಾಧ್ಯವಿದೆ. ಅದೇ ರೀತಿಯಾಗಿ ಒಂದು ತಿಂಗಳು ನಡೆದುಕೊಂಡು
ಯುವ ಪೀಳಿಗೆಗೂ ಕೂಡ ನಮ್ಮೆಲ್ಲ ಯುವಕ ಮಿತ್ರರು ದ್ಯಾಮವ್ವದೇವಿ ಸಂಘದವ್ರು ಮಾಡಿದ್ದಾರೆ. ಅದಕ್ಕೆ ನಾ ಬೆಳ್ಳುಬ್ಬಿ ಅವರನ್ನು ಈ ಸಂದರ್ಭದಲ್ಲಿ ನೆನೆಯುತ್ತಾ, ಅತ್ಯಂತ ಯುವಕರು ನೋಡ್ರಿ, ಒಮ್ಮೆ ಮನುಷ್ಯಾಗ ಹಿನ್ನಡೆ ಕೂಡ ಒಳ್ಳೇದಾಕ ಆಗಾಕ ಆಕೈತಿ ಅನ್ನಕ್ಕೆ ಉದಾಹರಣೆ ನಮ್ಮ ಗೋವಿಂದ ಕಾರಜೋಳ ಅವ್ರ ಬದುಕು ಅಂತಕ್ಕಂಥದ್ದನ್ನು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವ್ರ ಮಗ ಬಂದಾನ, ಅವ್ರು ಮುಧೋಳದೊಳಗೆ ಸೋತ್ರತನ ಇವತ್ತು ಕೇಂದ್ರದೊಳಗೆ MP ಆದರು, ಲೋಕಸಭಾ ಸದಸ್ಯರಾದರು. ಅದಕ್ಕೆ ನಮ್ಮ ಜೀವನದೊಳಗೆ ಏನೇ ಘಟನೆಗಳಾಗಲಿ ಆದ್ರೆ ನಮಗೆ ಒಳ್ಳೇದಾಗಕತ್ತೈತಿ ಅಂತಕ್ಕಂಥದ್ದು ನಾವು ತಿಳ್ಕೋಬೇಕು. ಆದರೂ ಕೂಡ ಉಪಚುನಾವಣೆ ಇರುವುದರಿಂದ ಅವ್ರು ಬಂದಿಲ್ಲ. ಅವ್ರ ಮಗನಾಗಿರ್ತಕ್ಕಂತಹ ಉಮೇಶನ್ನ ಕಾರಜೋಳ ಅವ್ರು, ನಾ ಅದನ್ನ ಕೇಳಿದೆ ಅವ್ರಿಗೆ, ಭಾಳ ದಿವಸ ಆತು ಅವ್ರು ನಾವು ಭೇಟಿಯಾಗಿದ್ದಿಲ್ಲ. ಒಂದು ಸ್ವಲ್ಪ ಅರುಣ್ ಅವ್ರು ನಮ್ಮ ಜೊತೆ ಹೆಚ್ಚಿದ್ರು, ಸೇಮ್ ಟು ಸೇಮ್ ಕಾಣಕತ್ತೀರಿ ನೀವೇನು ಅವ್ರು ಅಂತ ಕೇಳಿದೆ. ಇಲ್ರಿ ಗುರುಗಳ ನಾನ್ರಿ ಅಂತ ಹೇಳಿದ್ರು. ಅಂದ್ರೆ ಇವ್ರು ಸ್ಲಿಮ್ ಇದ್ರು, ಸ್ವಲ್ಪ ದಪ್ಪ ಆಗ್ಯಾರ. ಅಂದ್ರೆ ಅವರು ಕೂಡ ಉದ್ಘಾಟನೆ ಮಾಡಿದ್ರು. ಮತ್ತು ವೇದಿಕೆ ಮೇಲೆ ಇರ್ತಕ್ಕಂತಹ ನಮ್ಮೂರಿನ
ಜಿಲ್ಲಾ ಉತ್ತಮ ಪತ್ರಕರ್ತ ಪ್ರಶಸ್ತಿಯನ್ನ ಪಡೆದುಕೊಂಡಿರ್ತಕ್ಕಂಥ ಶ್ರೀ ಅರುಣ್ ಅವ್ರ ಸಂಘ ಪತ್ರಕರ್ತರು ಇವರಿಗೆ ಸನ್ಮಾನ ನೀಡ್ತಾರೆ.
ಮಾಡ್ಕೊಂಡವ ಮಕ್ಕಳಾಗಲಿ ಅಂತ. 6 ಮಂದಿ ಹೊಟ್ಟಿರೋ ಒಂದು ಹುಳ ಹುಟ್ಟಲಿಲ್ಲ ಅವು. ಆಲೋಚನೆ ಮಾಡಿ ನನಗೆ ಮಕ್ಕಳಾಗದೆ ಹೋದ್ರೆ ಏನಾಯ್ತು, ಸಮಾಜಕ್ಕೆ ನಾನು ಒಬ್ಬ ಮಕ್ಕಂತ ಇಡೀ ತನ್ನೆಲ್ಲ ಆಸ್ತಿಯನ್ನು ಟ್ರಸ್ಟ್ ಮಾಡಿ ಸರ್ಕಾರಕ್ಕೆ DC ಆಗಲಿ ಕೊಡಲಿ ಅಂತ ಅಧೀನಕ್ಕೆ ಕೊಟ್ಟು ಕೇವಲ 300 ರೂಪಾಯಿಯನ್ನು ಕೊಟ್ಟು ಬೆಳೆಸಿದಂಥ ಸಂಸ್ಥೆ ಬೆಳಗಾವಿಯ ಕೇಲಿಯ ಸಂಸ್ಥೆ ಇವತ್ತು 30,000 ಕೋಟಿ ಆಸ್ತಿ ಆಯಿತು. ಆ ಲಿಂಗರಾಜ ಮಹಾರಾಜ ಬ್ಯಾಸಗಿಯೊಳಗೆ ಹೊಲದಾಗ ಮಾವಿನ ಗಿಡ ಬಿಡಕ್ಕೆ ಕುಂತಿದ್ದ, ಬ್ಯಾಸಗಿ ಗಾಳಿ ಹೊಡ್ಕೊತಿದ್ದ, ಮಾವಿನಕಾಯಿ ಗಿಡ ಜಗ್ಗ ಬಿಟ್ಟಿತ್ತು. ದೊಡ್ಡ ಬೈಲ ಹೊಲ, ಒಂದು ಬಡ ಹುಡುಗ ಅಂಗಿ ಹರಿದಿತ್ತು, ಸೆಂಬಳು ಸೋರ್ತಿತ್ತು, ಸೊಣ್ಣನೂ ಹರಿದಿತ್ತು. ಹುಡುಗ ಮಖ ಕಪ್ಪಾಗಿತ್ತು, ಬಿಸಿಲಾಗ ಹೊಟ್ಟೆ ಹಸ್ದು ಬಿಟ್ಟಿತ್ತು, ತುಟಿ ಒಣಗಿ ಬಿಟ್ಟಿತ್ತು. ಬಂದು ಮಾವಿನಕಾಯಿ ತಿನ್ನೋಣ ತಡಿ ಅಂತೇಳಿ ನಿಂತು ಗಿಡಕ್ಕೆ ಕಲ್ಲು ಹೊಡೆದ್ನಲ್ಲ, ಆ ಕಲ್ಲು ಹೊಡೆದಕ್ಕೆ ಮಾವಿನಕಾಯಿ ಎರಡು ಬಿದ್ದು ಕಲ್ಲು ಹೋಗಿ ಲಿಂಗರಾಜ ಮಹಾರಾಜನ ತಲೆ ಬಿತ್ತದು. ಮತ್ತು ಮಹಾರಾಜನ ತಲೆ ಕಲ್ಲು ಹೊಡೆದೆ ಅಂತ ಸುಮ್ಮನೆ ಕೆಲಸನ. ಮಗ್ಳು ಆಳ ಮಗ ಇದ್ನಲ್ಲ, ಓಡೋಗಿ ಅವ್ನು ಹಿಡ್ಕೊಂಬಂದು, ಬುದ್ಧಿ ನಿಮ್ಮ ತಲೆ ಕಲ್ಲು ಹೊಡೆದವ ಇವಣ ಹಿಡ್ಕೊಂಬಂದು ಮುಂದೆ ಕುಂದರ್ಸಿದವನ. ಯಾಕೆ ಕಲ್ಲು ಹೊಡೆದೆ? ಮನ್ಯಾಗ ಅವನಿಲ್ಲ ಅಪ್ಪನಿಲ್ಲ, ಅನಾಥ, ಹೊಟ್ಟೆ ಹಸ್ತಿತ್ತು, ಯಾರೂ ಭಿಕ್ಷೆ ಕೊಡಲಿಲ್ಲ, ಅದಕ್ಕೆ ಹೊಟ್ಟೆ ಹಸದಕ್ಕೆ ಮಾವಿನಕಾಯಿ ತಿಂತೀನಿ ಅಂತ ಕಲ್ಲು ಒಗದೀನಿ, ಕಲ್ಲು ನಿನಗೆ ಬಿದ್ದೈತೆ, ಮಾವಿನಕಾಯಿ ಯಾರು ನನಗೆ ಕೊಟ್ಟೈತೆ ಅಂದವ. ಬಾ ಇಲ್ಲಿ ಅಂತ ಲಿಂಗರಾಜ ಮಹಾರಾಜ ಆ ಹುಡುಗನ ಕರೆದ ಮುಂದೆ ಕುಂದ್ರಿಸಿ ಅವಾಗೇನು ಎರಡು ಏಟು ಬಡದ್ ನಾವು ಬಾ ಇಲ್ಲಿ ಅಂತ ಕರೆದು, ಈ ಕುಂತಿನಲ್ಲ ಇದು ಜಾಗ ನಂದ, ಇದರಾಗ 2 ಎಕರೆ ಹೊಲ ನಿನ್ನ ಹೆಸರಲ್ಲಿ ಬರ್ದೀನಿ, ಬದುಕು ಹೋಗಂತ 2 ಎಕರೆ ದನ ಕೊಟ್ಟಂತ. ನಾನು ಉತ್ತರನೂ ಹೇಳ್ತೀನಿ, ನೀವು ಪಾಲಿಸ್ಬೇಕು, ಹೌದಿಲ್ಲ? ಇವತ್ತು ನೀವೇನು ಮಾಡಿದ್ದೀರಿ? ನಿಮ್ಮ ಮಗನ ಚಲೋ ಹೊತ್ನಾಗ ಓದಿಸ್ಬೇಕಂತ ಎಲ್ಲರೂ ಬೆನ್ನತ್ತಿ ಬೆನ್ನತ್ತಿ ವ್ಯಾಮೋಹಕ್ಕೆ ಹೋಗಿ ಮಕ್ಕಳು ಊರು ಬಿಟ್ಟು, ಅದೇ ಮಕ್ಕಳು ಊರು ಬಿಟ್ಟ ಮೇಲೆ ಇರೋದೊಂದು ಹೆಣ್ಣಿತ್ತು, ಅದನ್ನು ಚಲೋ ಹೊತ್ನಾಗ ಓದಿಸ್ತಿ ಅಂತ ಓದಿಸಿ ಅಂತ ಓದಿಸಿ ಏನು ಮಾಡಿದ್ರಿ? ನೌಕರಿದಾರ ಬಂದ್ರೆ ಕೊಡ್ತೀನಿ ಅಂತ ಕುಂತ್ಕೊಂಡ್ಬಿಟ್ಟಿರಿ. ಅಂದ್ರೆ ಇಲ್ಲಿ ಒಕ್ಕಲಿಗರ ಕನ್ಯಾ ಕೊಡೋರು ದಿಕ್ಕಿಲ್ದಾಗ ಆತು, ಹೌದಿಲ್ಲ? ಒಕ್ಕಲಿಗರ ಕನ್ಯಾ ಕೊಡಲಿಲ್ಲ ಅಂದ್ರೆ ಮತ್ತು ನೀವೇನು ಮಣ್ಣು ತಿಂತೀರ ನಾಳೆ? ಈ ದೇಶ ಕಾಯವ ಯೋಧ, ಈ ಊರಿಗೆ ಅನ್ನ ಹಾಕವ ರೈತ. ರೈತನ ಕೈ ಬಿಟ್ರಿ ಮಣ್ಣು ತಿಂತೀರಿ, ಯೋಧನ ಕೈ ಬಿಟ್ರಿ ಮಣ್ಣು ಸೇರ್ತೀರಿ.
ಅದಕ್ಕೆ ನೀವೇನು ಮಾಡ್ರಿ, ಮೊದಲನೇ ಯಜಮಾನ್ರಿ ಏನು ಎರಡು ಎತ್ತು ಹಿಡ್ಕೊಂಡು ದುಡಿಯಾಕೆ ಹೊಕ್ಕಿದ್ರಲ್ಲಪ್ಪ, ಹಂಗೆ ದುಡಿಯಾಕ ತಯಾರಾಗ್ರಿ. ನಿಮ್ಮ ಪಟಗಾನ ಗೂಟಕ್ಕೆ ಹಾಕ್ರಿ. ಮತ್ತು ಈ ಗೂಟ ಇರ್ಲಾರ್ದ ಆಶೀಶಿ ಮನೆ ಬಂದ್ಬಿಟ್ಟಾವ, ಮತ್ತು ಅವೇನು ಮಾಡತೈತಿ, ಪಟಗಾನ ಗೂಟಕ್ಕೆ ಹಾಕ್ರಿ, ನೀವು ದುಡಿಯಾಕೆ ಬರ್ರಿ. ಯಾಕೆ ದುಡಿಯಾಕೆ ಬರ್ರಿ ಅಂತಂದ್ರೆ ನಿಮ್ಗೆ ಏನಾಗ್ಬಿಟ್ಟೈತೆ, ಒಂದು 5 ಕೆಜಿ ಅಕ್ಕಿ ಪುಗುಶೆಟ್ಟಿ ಬರ್ತಾವ ಆಳ. ಈ ನೀವೇನು ಮಾಡಿರಿ ಓಸರು, ಆಧಾರ್ ಕಾರ್ಡಿನ ಮ್ಯಾಗ ಬಂದು ಕುಂತು ಮಂದಿ ನೀವು ನಾಚಿಗೆ ಬರ್ಬೇಕು ನಿಮ್ಮ ಜನ್ಮಕ್ಕ. ನಮ್ಮ ಕರ್ನಾಟಕ ಸರ್ಕಾರ ನಮ್ಮನ್ನ ಸಗಣಿ ತಿನ್ನಕ್ಕೆ ಹಚ್ಚೈತಿ ಅಂತ ನೀವು ತಿಳ್ಕೊಂಡಿಲ್ಲ. ನಿಮ್ಮ ತಲೆ ಮೇಲೆ ಎಷ್ಟು ಸಾಲ ಆಗೈತಿ ಅನ್ನೋದು ಗೊತ್ತೈತ ನಿಮ್ಗೆ? ಹುಟ್ಟಿದ ಕೂಸು ನಾಳೆಗೆ ಹುಟ್ಟತೈತಿ ಇವತ್ತಂತಂದ್ರೆ ಆ ಕೂಸಿನ ಮೇಲೆ 92,000 ರೂಪಾಯಿ ಸಾಲ ಕತ್ತೇವ ಒಂದು ತಿಂಗಳಿಗೆ. ನೀವು ನೋಡಿದ್ರೆ ಬಸ್ ಚಾರ್ಜ್ ಫ್ರೀ ಐತಿ ಅಂತ ಬಂದುಬಿಟ್ರಿ ಫ್ರೀಯಾಗಿ, ಇನ್ನು ಅಕ್ಕಿ ಕೊಟ್ಟಾವ ಫ್ರೀಯಾಗಿ ಅಂತ ಅಕ್ಕಿ ತಿಂದು ಬಂದುಬಿಟ್ರಿ ಫ್ರೀಯಾಗಿ. 2,000, ಹ್ಞೂ ಅಯ್ಯೋ 2,000 ರೂಪಾಯಿದಾಗ ಹೋಳಿಗೆ ಊಟ ಹಾಕಿದ್ಲಂತ ಯಾವಾಕೆ ಪುಣ್ಯಾತ್ಮಗಿತ್ತೆ. ಫೇಸ್ಬುಕ್ನಾಗ ಬಿಟ್ಟ ಹೋಳಿಗೆ ಹಾಕ್ಯಾಳೋ ಏನು ಗೂಟ ಬಡ್ದಾಳು. ಏನು ಹುಚ್ಚ ಜಗತ್ತಿದು, ಏನ್ತಾನ ದುಡಿಲಾರ ಜಗತ್ತು. ನಾವು ಅವನಿಗೆ ಹೇಳ್ರಿ, ನಿಮ್ಮ ಮನೆಗೆ ಓಟ್ ಕೇಳಕ್ಕೆ ಬಂದಾಗ ನಿನಗೆ ಒಂದು ರೊಟ್ಟಿ ಕೊಡ್ತೀನಿ, 1 ರೂಪಾಯಿ ಗಟ್ಟಿ ಕೊಡ್ತೀನಿ, ಮ್ಯಾಲೆ ಒಂದು ನಾನು ಓಟ್ ಕೊಡ್ತೀನಿ, ಆದ್ರೆ ನಮ್ಮ ಮನೆ ಮುಂದಂತ ಇರುವ ದೈನಂದಿನ ಸಮಸ್ಯೆ ನೀರಾಗಲಿ ರೋಡ್ ಆಗಲಿ ಏನಾಗಲಿ ಕೆಲಸ ಮಾಡುವಂಥ ಶಾಸಕ ಬೆಳ್ಳುಬ್ಬಿ ಅಂತವಿದ್ರೆ ನಮ್ಮ ಮನೆ ಬಾಗ್ಲಿ ಬಾ, ಇಲ್ಲಿಕ ನೀ ಬರಬಾರ್ದು ನಡಿ ಅಂತ ಹೇಳ್ರಿ. ಈ ತಿರಸ್ಕಾರವನ್ನು ಮೊದಲು ಮಾಡಕ್ಕೆ ಕಲೀರಿ. 2,000 ರೂಪಾಯಿ ಕೊಟ್ಟಂತ ನೀವೇನು ತೊಗೊಂಡು ಹೋಗಕ್ಕೆ ಹೋಗಬೇಡ ದಯಮಾಡಿ. ಅದೇ 2,000 ಓದು ಹೊಳ್ಳಿ ಸರ್ಕಾರಕ್ಕೆ ಟ್ಯಾಕ್ಸ್ GST ಕಟ್ರಿ, ಬೇಡ ಅನ್ನೋಗಿಲ್ಲ. ನಮ್ಮ ದೇಶ ಶ್ರೀಮಂತ ಆಗತ್ತೆ. ಇಲ್ಲಾಂದ್ರೆ ನೀವು ಸಾಲಗಾರ ಅಕ್ಕೀರಿ. ಆಮೇಲೆ ಸಾಲಗಾರ ಅಷ್ಟೇ ಆಗೋದಲ್ಲ, ನೀವೇನು ಮಾಡಕತ್ತೀರಪ್ಪ ಅಂದ್ರೆ ತಿಂದು ನಿರುದ್ಯೋಗಿಯಾಗಿ ಸೊಕ್ಕಿಗೆ ಒಂದು ದುಡಿಯಂಗಿಲ್ಲ, ದುಃಖ ಬಿಡಂಗಿಲ್ಲ. 2,000 ರೂಪಾಯಿ ಬರ್ತೈತಾಳ ನನಗೇನು ಅನ್ನೋದು, ಆಧಾರ್ ಕಾರ್ಡ್ ಐತ ಫ್ರೀ ನನಗೇನು ಅನ್ನೋದು, ಹಿಂಗೆ ಅಡ್ಡಾಡಕ್ಕೆ ಹತ್ತಿದಂದ್ರೆ ಜಡ್ ಸೇರ್ತತ್ಲೇ ನಿನಗೆ ಸುಡಗಾಡ. ಮತ್ತು ಅದನ್ನ ಹೊಟ್ಟಿ ಕೋಸಿ ಒಳಗೆ ಇನ್ನೊಂದು ದವಾಖಾನಿಗೆ ಹೋಗ್ಬೇಕು ನೀನು. ಪುಗ್ಶೆಟ್ಟಿ ಎಂದು ತಿನ್ನಬಾರ್ದು. ದುಡಿದು ಯಾವ ತಿಂತಾನ ಅವನ ದೇಹದಾಗ ರಕ್ತ ಇರ್ತೈತೆ. ಉದಾಹರಣೆ ನಿಮ್ಗೆ ಹೇಳ್ತೀನಿ, ಯಾರ ಮೈಯಾಗ ದೇವ್ರು ಬಂದೈತೆ ನೋಡ್ರಿ, ದೇವ್ರು ಬಂದಿರ್ತೈತೆ ಹೆಂಗೆ ಮಾಡ್ತಾವ, ಹೆಂಗೆ ಇರ್ತೈತೆ? ದುಡ್ದವನ ಮೈಯಾಗ ಬೆವ್ರು ಬರ್ತಾ, ದುಡಿಲಾರ್ದರ ಮೈಯಾಗ ದೇವ್ರು ಬರ್ತಾ. ಅದಕ್ಕೆ ಭೂಶೆಟ್ಟಿ ದಯಮಾಡಿ ಅವನ್ನ ತೆಗೀರಿ, ತಲೆಯಾಗ ಹೋಗಿಸ್ಕೋಬ್ಯಾಡ್ರಿ, ಮೊದಲು ತೆಗೆದು ಹಾಕ್ರಿ. ನನಗೇನು ಅವರು ಸರ್ಕಾರ ಇವ್ರು ವಿರೋಧೇನಲ್ಲ, ನಮ್ಗೆ ಇವ್ರು ಪರೋದೇನಲ್ಲ. ನನ್ನ ಒಂದು ಅನಿಸಿಕೆ ಏನಪ್ಪ ಅಂದ್ರೆ, ಸ್ವತಂತ್ರವಾಗಿ ಯಾವನು ದುಡಿದು ರಾತ್ರಿ ಹಗೆದಾಗ ಜ್ವಾಳ ಇರಬೇಕು, ಹಿತ್ತಲ್ದಾಗ ಬಣಿವಿರಬೇಕು, ಅರ್ಧ ರಾತ್ರಾಗ 60 ಮಂದಿ ಬಂದ್ರೂ ಬಾರೋ ಮಗನ ಸಂಗತಿ ಸಾರಾದ್ರೂ ಕರೆದ ಊಟ ಹಾಕ್ತೀನಿ ಅನ್ನುವಂಥ ರೈತನಂತ ಕಾಲೇಜೊಳಗೆ ಉತ್ತರ ಅಂದ್ರೆ ನೀವೆಲ್ಲರೂ ತೊಗೊಂಡ್ರು ಅದನ್ನು ವಾಪಸ್ ಬಿಡ್ರಿ, ಭಾಳ ಸಂತೋಷ ಆಗುತ್ತೆ. ಯಾವ್ದಾರು ಹುಂಡಿಗೆ ಹೋಗಿದ್ ಬರ್ರಿ, ಬ್ಯಾಡ ಅನ್ನಂಗಿಲ್ಲ. 2,000 ತಿಂದಿನಪ್ಪ ತಪ್ಪಾಗೈತಿ, ನಿಮ್ಮನ್ನು ತಿನ್ನುವುದಿಲ್ಲಪ್ಪ ಶರಣಪ್ಪ ಕಾಳಜ್ಞಾನ ಮಹಾರಾಜ, ನಿನ್ನ ಮಾತು ಕೇಳಿ ನಾವು ಮಣ್ಣು ತಿಂದೀವಿ, ಮುಂದಿನ ತಿಂಗಳು 2,000 ಬರ್ತಲ್ಲ, ಯಾವ್ದಾರ ಹುಂಡಿಗಾರ ಹೋಗಿತೀನಿ ಇಲ್ಲ ಮಲಪ್ರಭ ಹೊಳಿಗೆ ಹೋಗಿತೀನಿ ಅಂತ ಪ್ರಮಾಣ ಮಾಡಿ ದುಡಿಯಾಕೆ ನಿಂದ್ರಿ. ನಿಮ್ಮ ಮನೆ ಉದ್ಧಾರ ಆಗತ್ತಾ, ನಿಮ್ಮ ಊರು ಉದ್ಧಾರ ಆಗತ್ತಾ.
ಇಂಥ ಒಂದು ಸಾರ್ಥಕತೆ ಬದುಕನ್ನು ನೀವು ಪಡ್ಕೊಳ್ಳಿ. ಈ ಹುಚ್ಚು ಸರ್ಕಾರದ ಯೋಜನೆಗೆ ಕೈ ಹಾಕಬಾರದು ಅನ್ನುವಂಥ ಮಾತನ್ನು ಇವತ್ತು ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ. ಅವರು ಭರವಸೆ ಕೊಡಲಿ, ಬೇಡ ಅಂತಲ್ಲ, ನಾನು ಅದಕ್ಕೆ ನಿದರ್ಶನ ಕೊಡ್ತೀನಿ ಬೇಕಂತ. ಇಂಥ ಒಂದು ಮಾತನ್ನು ತಿಳಿಸಿ ನುಡಿಗೆ ವಿರಾಮಗೈಯೋಣ. ಜೈ ಶಾಂಭವಿ, ಶಿವಂಭೂಯಾತ್.